ಯಾವುದೇ ಕಾರಣಕ್ಕೂ ಆ ಕಾರ್ಯನ ನಿಲ್ಲಿಸೋದಿಲ್ಲ. ಅದು ಉದ್ಘಾಟನೆಗೆ ಅವಕಾಶ ಕೊಟ್ಟರು ಸರಿ, ಕೊಡಲಿಲ್ಲ ಅಂದರೂ ಸರಿ, ಯಾವುದಕ್ಕೂ ನಾವು ಎದೆಗುಂದದೆ ನಾವು ಕೆಲಸ ಏನಿದೆ, ನಮ್ಮ ಮೂಲ ಉದ್ದೇಶ ಮಕ್ಕಳ ಸಂತೋಷ. ಇದಕ್ಕೆ ಯಾವುದೇ ರೀತಿಯಾದ ಅಡ್ಡಿಪಡಿಸೋದು ಏನಿಲ್ಲ, ಮೇಲೆ ದೇವ್ರಿಗೆ ಬಿಟ್ಟಿದ್ದು, ಪ್ಲಸ್ ಮಕ್ಕಳು ಸಂತೋಷ ಪಡ್ತಾರೆ, ಅದು ನನಗೆ ಮುಖ್ಯ. ಇದರಲ್ಲಿ ಯಾವುದೇ ರೀತಿಯಾದ ಒಂದು ರಾಜಕೀಯ ಹಸ್ತಕ್ಷೇಪ ಮಾಡೋದಕ್ಕೆ ನಾನು ಇಷ್ಟಪಡಲ್ಲ, ನನಗೆ ಅವಶ್ಯಕತೆ ಕೂಡ ಇಲ್ಲ.
ಗುಯ್ಯನಹಳ್ಳಿ ಶಾಲೆಯನ್ನು ನವೀಕರಣ ಮಾಡುವಂಥ ಕೆಲಸ ಆಗಿತ್ತು. ತದನಂತರ ಮುದ್ದೇನಹಳ್ಳಿ ಶಾಲೆ ನವೀಕರಣ ಕೆಲಸ ಆಗಿತ್ತು. ಆ ನವೀಕರಣ ಆಗೋದ ತದನಂತರ ನಿಮಗೆ ಅಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ಪರ್ಮಿಷನ್ ಸಿಕ್ಕಿರಲಿಲ್ಲ. ಆ ವಿಚಾರವಾಗಿ ಏನು ಹೇಳ್ತೀರಿ? ಯಾಕೆ ಆ ರೀತಿ ಆಯಿತು?
ನೋಡಿ, ಈಗ ನಾವು ನಮ್ಮ ವಿಚಾರ ಸರ್ಕಾರಿ ಪ್ರಾಥಮಿಕ ಶಾಲೆಗಳು ನಮ್ಮ ತಾಲೂಕಿನಲ್ಲಿ ಏನು 249 ಶಾಲೆಗಳಿದ್ದಾವೆ, ಅದರಲ್ಲಿ ನಿಜವಾದ ಒಂದು ಮೂಲ ಸೌಲಭ್ಯಗಳ ಕೊರತೆ ಯಾವುದಿದೆ ಅಲ್ಲಿ ನಾವು ಗಮನ ಹರಿಸಿದ್ದೀವಿ. ಅದೇ ರೀತಿ ಈಗ ಮುದ್ದೇನಹಳ್ಳಿ ಶಾಲೆ, ಈಗ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯವರ ಒಂದು ಜನ್ಮಸ್ಥಳ, ಅದು ಮೊದಲಿಂದಲೂ ಆ ಶಾಲೆಗೆ ನಮ್ಮದೇ ಆದ ಒಂದು ಸೇವೆ ಮಾಡಬೇಕಂತ ಅಂದ್ಕೊಂಡಿದ್ವಿ. ಅದೇ ರೀತಿ ನಾವು ಮಾತು ಕೊಟ್ಟಂಗೆ ಅಲ್ಲಿನ ಒಂದು ಗ್ರಾಮಸ್ಥರ ಒಂದು ಕೋರಿಕೆ ಮೇರೆಗೆ ಭೇಟಿ ಕೊಟ್ಟು ನವೀಕರಣ ತಾವು ಗಮನಿಸೋದು ಭಾಳ ಅದ್ಭುತವಾಗಿ ಶಾಲೆ ನವೀಕರಣಗೊಂಡಿದೆ. ಇವತ್ತು ನಾವು ಮಾಡಿರುವಂಥದ್ದು ಮಕ್ಕಳ ಒಂದು ಸಂತೋಷಕ್ಕಾಗಿ. ನೀವು ಮಕ್ಕಳು ಒಂದು ಸರ್ಕಾರಿ ಶಾಲೆ, ಪ್ರಾಥಮಿಕ ಶಾಲೆ ಮಕ್ಕಳು ಯಾವುದೇ ಖಾಸಗಿ ಶಾಲೆಗೂ ಕೂಡ ಕಡಿಮೆ ಇಲ್ಲದಿರೋ ರೀತಿಯಲ್ಲಿ ನಮ್ಮ ಶಾಲೆ ಇದೆ. ಒಂದು ಅದ್ಭುತವಾದ ಒಂದು ಒಳ್ಳೆಯ ವಾತಾವರಣ, ಎಲ್ಲ ರೀತಿಯ ಒಂದು ಸೌಕರ್ಯಗಳಿರುವಂಥ ವಾತಾವರಣದಲ್ಲಿ ನಾವು ಕಲಿಕೆಯನ್ನು ಮಾಡಬೇಕು. ಇದು ಅವರಿಗೆ ಒಂದು ಬೇಸ್ಮೆಂಟ್ ಇದ್ದಂಗೆ, ಒಂದು ಮೂಲ ಶಿಕ್ಷಣ ಇಲ್ಲಿ ನಾವು ಒಂದು ಒಳ್ಳೆಯ ವಾತಾವರಣದಲ್ಲಿ ಕಲಿಸ್ಕೊಟ್ಟಾಗ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆಯ ಪ್ರೌಢ ಶಿಕ್ಷಣ ಆಗಿರ್ಬೋದು, ಅದನ್ನು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಶಿಕ್ಷಣಕ್ಕೆ ಬೇರೆ ಹಾಕೊಟ್ಟಂಗೆ ಆಗುತ್ತೆ ನಾವು ಅಡಿಪಾಯ. ಅದೇ ರೀತಿಯಲ್ಲಿ ನಾವು ಮಕ್ಕಳ ಸಂತೋಷಕ್ಕಾಗಿ ಮಾಡಿದ್ವಿ. ಆ ಥರ ತಾವು ಕೇಳ್ದಂಗೆ ಉದ್ಘಾಟನೆ ಮಾಡಬೇಕು ಅಂದಾಗ ಅದು ಅವರು ಹೇಳಿದ್ರು, ಇರಲಿ, ನಾನು ಅದಕ್ಕೆ ನಾವೇನು ಇದಿಲ್ಲ. ನಮ್ಮ ಮೂಲ ಉದ್ದೇಶ ಮಕ್ಕಳ ಸಂತೋಷ. ಇದಕ್ಕೆ ಯಾವುದೇ ರೀತಿಯಾದ ಅಡ್ಡಿಪಡಿಸೋದು ಏನಿಲ್ಲ, ಮೇಲೆ ದೇವ್ರಿಗೆ ಬಿಟ್ಟಿದ್ದು, ಪ್ಲಸ್ ಮಕ್ಕಳು ಸಂತೋಷ ಪಡ್ತಾರೆ, ಅದು ನನಗೆ ಮುಖ್ಯ. ಇದರಲ್ಲಿ ಯಾವುದೇ ರೀತಿಯಾದ ಒಂದು ರಾಜಕೀಯ ಹಸ್ತಕ್ಷೇಪ ಮಾಡೋದಕ್ಕೆ ನಾನು ಇಷ್ಟಪಡಲ್ಲ, ನನಗೆ ಅವಶ್ಯಕತೆ ಕೂಡ ಇಲ್ಲ.
ಸರಿ.
ನೋಡಿ, ಈಗ ಅದನ್ನು ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಈಗ ಮುಖ್ಯ ಶಿಕ್ಷಕರು ಕೂಡ ಭಾಳ ಅದ್ಭುತವಾಗಿ ಅವರ ಒಂದು ಹಿತನುಡಿಗಳನ್ನು ತಿಳಿಸಿದ್ದಾರೆ. ಭಾಳ ಸಾರ್ಥಕ ಆಯಿತು ನಾವು ಮಾಡಿರೋ ಒಂದು ಕಾರ್ಯ ಕೂಡ. ಇವತ್ತು ಅವರ ಒಂದು ಶ್ಲಾಘನೆ ಮಾಡಿದ ರೀತಿ ಭಾಳ ಖುಷಿ ಆಯಿತು. ಅವರು ಮತ್ತು ಮಕ್ಕಳು, ಈಗ ನಾವು ಮಾಡೋ ಉದ್ದೇಶ ಏನು, ಸರ್ಕಾರಿ ಶಾಲೆ ನವೀಕರಣ ಮಾಡೋದು ಸರ್ಕಾರಿ ಶಾಲೆ ಮಕ್ಕಳಿಗೋಸ್ಕರ. ಸೊ ಆ ಮಕ್ಕಳು ಖುಷಿ ಆದರೆ ಸಾಕು ಸರ್. ಈಗ ಉದ್ಘಾಟನೆ ಮಾಡೋದು ಬಿಡೋದು ಅದು ಸೆಕೆಂಡ್ರಿ, ಅದರಿಂದ ನಮಗೇನು ವರ್ಚಸ್ಗೇನು ಇದಂತ ಬರೋದಿಲ್ಲ. ನಮಗೇನಂದರೆ ಉದ್ದೇಶ ಮಕ್ಕಳು ಚೆನ್ನಾಗಿದ್ದಾರಾ, ಮಕ್ಕಳು ಖುಷಿಯಾಗಿದ್ದಾರಾ, ಮಕ್ಕಳು ಒಳ್ಳೆಯ ವಾತಾವರಣದಲ್ಲಿ ಕಲಿಕೆ ಕಲಿತಾ ಇದ್ದಾರೆ, ಅದೊಂದೇ ನಮ್ಮ ಮೂಲ ಉದ್ದೇಶದಿಂದ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇರೋದ್ರಿಂದ ಈವನ್ ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ. ನಾನು ಕೇಳ್ಪಟ್ಟೆ, ಭಾಳ ಅದ್ಭುತವಾದ ರೀತಿಯಲ್ಲಿ ಒಂದು ಉತ್ಸಾಹದಿಂದ ಮಕ್ಕಳು ಶಾಲೆಗೆ ಬರೋದಾಗಿರ್ಬೋದು, ಕಲಿಕೆ ಮಾಡ್ತಾ ಇರೋದಾಗಿರ್ಬೋದು, ಭಾಳ ಇದು ಖುಷಿ. ಇಂಥ ಒಂದು ಮಾತುಗಳನ್ನ ಕೇಳಿದಾಗ ನಾವು ಮಾಡಿರೋ ಕೆಲಸ ಒಂದು ಸಾರ್ಥಕ ಅನುಭವನ ನಮ್ಗೆ ನೀಡ್ತಿದೆ ಸರ್.
ಮುಂದೆ ಯಾವ ಶಾಲೆನ ಆಯ್ಕೆ ಮಾಡ್ತಾರೆ?
ಈಗ ರಾಮಪಟ್ಟಣ ಕಡೆಯಿಂದ ಕೂಡ ಕರೆ ಬಂದಿದೆ, ಅದು ಕೂಡ ಈಗ ಮುಂದಿನ ವಾರದಲ್ಲಿ ಭೇಟಿ ಕೊಟ್ಟು ಆ ಶಾಲೆ ಕೂಡ ಸ್ಥಿತಿನ ಗಮನಿಸಿ ನಮ್ಮ ಕೈಲಾದ ರೀತಿಯಲ್ಲಿ ನವೀಕರಣಕ್ಕೆ ಏನಾಗ್ಬೋದು ಅದು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದು ನಾವು ನಿರಂತರವಾಗಿ ಅದು ಮಾಡೋವಂಥ ಕೆಲಸ, ಸರ್ಕಾರಿ ಶಾಲೆಗಳನ್ನ, ಪ್ರಾಥಮಿಕ ಶಾಲೆಗಳನ್ನ ಎಸ್ಪೆಷಲಿ ಅದು ನಮ್ಮ ಕೈಲಾದ ಮಟ್ಟಿಗೆ ನಾವು ಮಾಡ್ಕೊಂಡು ಹೋಗ್ತೀವಿ. ಅದನ್ನು ಯಾವುದೇ ಕಾರಣಕ್ಕೂ ಆ ಕಾರ್ಯನ ನಿಲ್ಲಿಸೋದಿಲ್ಲ. ಅದು ಉದ್ಘಾಟನೆಗೆ ಅವಕಾಶ ಕೊಟ್ಟರು ಸರಿ, ಕೊಡಲಿಲ್ಲ ಅಂದರೂ ಸರಿ, ಯಾವುದಕ್ಕೂ ನಾವು ಎದೆಗುಂದದೆ ನಾವು ಕೆಲಸ ಏನಿದೆ ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ನಮ್ಮ ಕೈಲಾದಷ್ಟು ನಾವು ಸೇವೆ ಮಾಡೋದಂತ ಮಾತ್ರ ಖಂಡಿತವಾಗ್ಲೂ ನೆರವೇರ್ತೈತೆ.